ಹಾಯ್ ಗೈಸ್, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಇವತ್ತು ಮೂರನೇ ದಿನ. ಆ, ಇವತ್ತು ಆಲ್ಮಟ್ಟಿ ಡ್ಯಾಮಲ್ಲಿ ಸ್ಟೇ ಆಗಿದ್ದೀವಿ. ನಿನ್ನೆ ಅಲ್ಲಿ ಗೋಲ್ಗುಮ್ಮಟ ಎಲ್ಲ ನೋಡಿಕೊಂಡು ಬಿಜಾಪುರಿಂದ ಅಲ್ಲಿ ಇನ್ನೇನು ಇನ್ನೇನು ಇನ್ನು ಯಾವುದು ನೋಡೋಕೆ ಹೋಗಲಿಲ್ಲ ನಾವು. ಸೊ ಡೈರೆಕ್ಟ್ ಬಂದು ಸ್ಟೇಲಿ ಸ್ಟೇ ಆಗಿಬಿಟ್ವಿ. ಸೊ ಇವತ್ತು ನಾವು ಆಲ್ಮಟ್ಟಿ ಡ್ಯಾಮಲ್ಲೇ ಸ್ಟೇ ಆಗಿದ್ದೀವಿ ಕೆ ಎಸ್ ಟಿ ಸಿಲಿ. ಸೊ ಇವತ್ತು ಇದು ನಾವು ಇದ್ದಿದ್ದಂಥ ಕಾಟೇಜ್ ಇದು government K S T K S T D C. So ನೋಡಿ ಹೇಗಿದೆ. ಅಲ್ಲಿ ಫ್ರಂಟಲ್ಲೆಲ್ಲ ರಿಸೆಪ್ಷನ್ ಇದೆ. ಸೊ ಇದೆಲ್ಲ ಇಂಡಿವಿಜುವಲ್ ಕಾಟೇಜು. ಸೊ ಅದೇ ಡ್ಯಾಮು. ಸೊ ಬನ್ನಿ ವ್ಯೂ ಹೇಗಿದೆ ರೂಮ್ದು ಅಂತ ರೂಮ್ ಟೂರ್ ಮಾಡೋಣ. ಸೊ ನೋಡಿ, ಇದು ಡ್ರೆಸ್ಸಿಂಗ್ ಟೇಬಲ್ಲು, ಚೇರ್ಸು, ಇದು ವಾಶ್ರೂಮು. ಸೊ ಇದು ಕಾಟು, ಟಿ ವಿ ಕ್ಯಾಬಿನೆಟ್ಟು. ಸೊ ಹಂಗೆ ಮುಂದೆ ಬಂದರೆ ಬಾಲ್ಕನಿಯಿಂದ ಎಂಥ ವ್ಯೂ ಇದೆ ನೋಡಿ. ನೋಡಿ, ಬಾಲ್ಕನಿಯಿಂದ ಡೈರೆಕ್ಟ್ ವ್ಯೂ ಡ್ಯಾಮು. ನೀರು ಬಿಟ್ಟಿಲ್ಲ. ಸೊ ಇದೊಂದು ಕಾಟೇಜ್ ಮಾಡ್ಕೊಂಡಿದ್ದೀವಿ. ತಿರ್ಗಾ ಅದು ಅದು ಕಾಟೇಜು ನಮ್ಮದೇನೆ. ಇಲ್ಲೊಂದು ಮೂರು ಜನ ಇದ್ದೀವಿ, ಅಲ್ಲೊಂದು ಮೂರು ಜನ ಇದ್ದೀವಿ. ಸೊ ನೋಡಿ ಎಂಥ ವ್ಯೂ ಇದೆ ನಮ್ಮ ರೂಮಿಂದ. ಡ್ಯಾಮ್ ಪಕ್ಕನೇ ಸ್ಟೇ ಆಗಿದ್ದೀವಿ. ಇದು ನೋಡಿ ಕೆ ಎಸ್ ಟಿ ಸಿದು ಎಂಟ್ರೆನ್ಸ್ ರಿಸೆಪ್ಷನ್ ಇದು. ರಿಸೆಪ್ಷನ್ ಬ್ಯಾಕ್ ಸೈಡೇ ಇಲ್ಲೇ ಹೋಟೆಲ್ ಇದೆ. ಸೊ ಈಗ ಇಲ್ಲೇ ಟಿಫನ್ ಮಾಡಿಕೊಂಡು ಹೊರಡೋಣ ಅಂತ.
ಆ ಸ್ಮೆಲ್ಲು ಅಜಂತ ಎಲ್ಲೋರ ಅಲ್ಲಿ ಎಲ್ಲೋರ ಅದು ಅಜಂತ ಸ್ಮೆಲ್ಲು. ನಮಸ್ಕಾರ ಹರ್ಷ, ಕಾಲ್ ಸರಿ ಇದೆಯಾ?
ನಮಸ್ಕಾರ ಫ್ರೆಂಡ್ಸ್, ಪೂರಿ ಆರ್ಡರ್ ಮಾಡಿದ್ದೀವಿ.
ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದೆಲ್ಲ ಹೊಟ್ಟೆ ಹಸ್ತೋಗಿದೆ, ಕಾಯ್ತಾ ಇದ್ದೀವಿ. ಇಲ್ಲಿ ರೈಸ್ ಐಟಮ್ ಏನೂ ಇಲ್ಲ, ಅವಲಕ್ಕಿ, ಉಪ್ಪಿಟ್ಟು, ಪುರಿ, ಬ್ರೆಡ್ ಆಮ್ಲೆಟ್ ಇದೆ.
ಇದು ಹೆಂಗೆ ಕರ್ನಾಟಕದ ವಸತಿ ಮಾಡ್ತಾರೆ? ಒಂದು ಇಡ್ಲಿ ವಡೆ ದೋಸೆ ಇಡ್ಲಿ.
ಸೊ ಉಪ್ಪಿಟ್ಟು, ಅವಲಕ್ಕಿ, ಪುರಿ ಹೇಳಿದ್ದೀವಿ, ನೋಡಬೇಕು.
ಆ ಬಸ್ಸಲ್ಲಿ ಹೆಂಗೆ ಬಂದು ಗೊತ್ತಾಗ್ಲಿಲ್ಲ. ಅಷ್ಟು ದೂರ ಅದೆಲ್ಲ.
ಗೈಸ್, ಈಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಈಗ ಕೂಡಲ ಸಂಗಮಕ್ಕೆ ಹೋಗ್ತಾ ಇದೀವಿ. ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಇದೆ. ಬನ್ನಿ ಹೋಗೋಣ. ಏ, ಡ್ಯಾಮ್ಗೆ ಹೋಗ್ತೀವಿನಾ ಅನುಪ? ಡ್ಯಾಮ್ ಹತ್ರ ಹೋಗ್ತೀವಾ?
ಎಲ್ಲ ಕೊಡೋದು.
ಲೋ ಅನುಪ, ಡ್ಯಾಮ್ ಹತ್ರ ಡ್ಯಾಮ್ ಹತ್ರ ಹೋಗ್ತೀವಾ?
ಡ್ಯಾಮ್ ಹತ್ರ.
ಡ್ಯಾಮ್ಗೆ ಹೋಗಲ್ಲ, ಸೊ ಡೈರೆಕ್ಟ್ ಕೂಡಲ ಸಂಗಮ.